ಗ್ರಾಮೀಣ ಪ್ರತಿಭೆಗಳಿಗೆ ಸೂಕ್ತ ವೇದಿಕೆಯನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಜೊತೆಗೆ ಯುವಕರನ್ನು ದುಶ್ಚಟಗಳಿಂದ ದೂರ ಮಾಡುವ ಉದ್ದೇಶದಿಂದ ಚಂದಾಪುರ ಪುರಸಭೆ ವ್ಯಾಪ್ತಿಯ ಹೀಲಲಿಗೆ ಗ್ರಾಮದಲ್ಲಿ ಈಗಾಗಲೇ ಐಪಿಎಲ್ ಮಾದರಿಯಲ್ಲಿಯೇ ಹೀಲಲಿಗೆ ಪ್ರೀಮಿಯರ್ ಲೀಗ್ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯ 1 ಮತ್ತು 2ನೇ ಸೀಸನ್ ಪೂರ್ಣಗೊಂಡು ಯಶಸ್ವಿಗಳಿಸಿದ್ದು, ಮುಂದುವರಿದ ಭಾಗವಾಗಿ ಮಾರ್ಚ್ 09 ರಂದು ಹೀಲಲಿಗೆ ಪ್ರೀಮಿಯರ್ ಲೀಗ್ನ 3ನೇ ಸೀಸನ್ ಆರಂಭಗೊಳ್ಳಲಿದ್ದು, ಈ ನಿಟ್ಟಿನಲ್ಲಿ ಇಂದು ಹಳೆ ಚಂದಾಪುರದಲ್ಲಿ ಟಿಎಸ್ ಗಾರ್ಡನ್ ಹೋಟೆಲ್ ಆವರಣದಲ್ಲಿ ಐಪಿಎಲ್ ಮಾದರಿಯಲ್ಲಿಯೇ ಆಟಗಾರರ ಹರಾಜು ಪ್ರಕ್ರಿಯೆಯನ್ನು ನಡೆಸಲಾಯಿತು. ಇನ್ನು ಒಟ್ಟು 8 ತಂಡಗಳು ಹೀಲಲಿಗೆ ಪ್ರೀಮಿಯರ್ ಲೀಗ್ ಸೀಸನ್ 3 ಆಟವನ್ನು ಆಡಲಿವೆ ಎನ್ನಲಾಗಿದೆ. ಮನು ವಾರಿಯರ್ಸ್ ತಂಡದ ಮಾಲೀಕರಾದ ವಿಕೆಟಿ ರಾಮು ಮತ್ತು ಕೆಂಪೇಗೌಡ ಕ್ರಿಕೆಟರ್ಸ್ ತಂಡದ ಮಾಲೀಕರಾದ ರಾಜೇಶ್ ಮತ್ತು ಕಿರಣ್ ಹಾಗೂ ಹೀಲಲಿಗೆ ಲೆಜೆಂಡ್ಸ್ ತಂಡದ ಮಾಲೀಕರಾದ ಮಧು ಮತ್ತು ಜೈಭೀಮ್ ಕ್ರಿಕೆಟರ್ಸ್ ತಂಡದ ಮಾಲೀಕರಾದ ವಾಲೆ ಮಂಜು ಹಾಗೂ ಹೀಲಲಿಗೆ ಈಗಲ್ಸ್ ತಂಡದ ಮಾಲೀಕರಾದ ಕೀರ್ತಿರಾಜ್, ಹೀಲಲಿಗೆ ಡ್ರ್ಯಾಗನ್ಸ್ ತಂಡದ ಮಾಲೀಕರಾದ ಉಮೇಶ್ ಮತ್ತು ರವಿಕುಮಾರ್ ಹಾಗೂ ಹೀಲಲಿಗೆ ಟೈಟಾನ್ಸ್ ತಂಡದ ಮಾಲೀಕರಾದ ಅನಿಲ್ ಮತ್ತು ಸುಜಯ್ ಹಾಗೂ ಹೀಲಲಿಗೆ ಸೀನಿಯರ್ ಟೈಗರ್ಸ್ ತಂಡದ ಮಾಲೀಕರಾದ ಮಂಜುನಾಥ್ ರೆಡ್ಡಿ, ಗಜೇಂದ್ರರವರು ಎನ್ನಲಾಗಿದೆ. ಇನ್ನು ಹೀಲಲಿಗೆ ಪ್ರೀಮಿಯರ್ ಲೀಗ್ನ 3ನೇ ಸೀಸನ್ನ ಆಯೋಜಕರಾದ ಮನು ವಾರಿಯರ್ಸ್ ತಂಡ ಮತ್ತು ಇತರೆ ತಂಡದವರು ವಹಿಸಲಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಸಂತೋಷ್ ಟೋನಿ, ಡಿಕೆ ಕಿರಣ್, ಪ್ರಶಾಂತ್, ಉದಯ್, ಗುರು, ಸಂದೀಪ್, ನಂದ, ನವೀನ್ ಮಾಸ್, ವಿಶ್ವ, ಕಾರ್ತಿಕ್, ಸುನಿಲ್, ಎಂಜೆ ಮಂಜುನಾಥ್, ಹರೀಶ್, ಸಿದ್ದು, ಅಭಿ, ವೆಂಕಿ, ಕಾರ್ತಿಕ್, ವಿಕ್ಕಿ ಮತ್ತು ಹೀಲಲಿಗೆ ಹಂಟರ್ಸ್ನ ತಂಡದ ಸ್ನೇಹಿತರು, ಕ್ರೀಡಾಪಟುಗಳು ಭಾಗವಹಿಸಿದರು.
ನಮ್ಮ ಕಳೆದ ವರ್ಷದ ಸೀಸನ್ ವಿನ್ನರ್ಸ್ ಆಗಿರೋ ಮನು ವಾರಿಯರ್ಸ್ಗೆ ಚಪ್ಪಾಳೆಯೊಂದಿಗೆ ಸ್ವಾಗತ ಮಾಡಿಕೊಂಡು, ಹಾಗೂ ಈ ವರ್ಷ HPL season 3ಗೆ ಎರಡು ಹೊಸ ತಂಡ ಸೇರ್ಪಡೆಯಾಗಿದೆ, ಅವ್ರಿಗೂ ಜೋರಾದ ಚಪ್ಪಾಳೆ ಸ್ವಾಗತಿಸಿಕೊಂಡು ಜೈ ಭೀಮ್ ಕ್ರಿಕೆಟರ್ಸ್ ಹಾಗೂ ಹೀಲಲಿಗೆ ಟೈಟನ್ಸ್ ಅಂತ ಎರಡು ಹೊಸ ತಂಡ ಬಂದು ಸೇರ್ಪಡೆಯಾಗಿದೆ. ನಮ್ಮೆಲ್ಲರಿಗೂ ಸಂತೋಷ. 500 ಲೆಜೆಂಡ್ಸ್, 500 ನಿಂತಿದೆ. 600 ಮತ್ತೆ ಈಗಲ್ಸ್, 700 ಮತ್ತೆ ಲೆಜೆಂಡ್ಸ್, 800 ಈಗಲ್ಸ್, 900 ಲೆಜೆಂಡ್ಸ್. 1000ಕ್ಕೆ ಹೋಗಿದ್ದಾರೆ ಮಂಜುನಾಥ್ ಅವರು ಈಗಲ್ಸ್ಗೆ. ಮತ್ತೆ 1000, ಮತ್ತೆ ಈಗಲ್ಸ್. 1600 ಮತ್ತೆ ಈಗಲ್ಸ್ ಹತ್ರನೇ ಇದ್ದಾರೆ. ಇನ್ನು ವಾಪಸ್ ಈಗಲ್ಸ್ ಹತ್ರ ಬಂದಿದ್ದಾರೆ. ಬಿಡ್ಡು ಮಂಜುನಾಥ್ ಅವ್ರಿಗೆ 1600 ಈಗಲ್ಸ್. ಜಗದೀಶ್ ಓಪನಿಂಗ್ ಬಿಡ್ 100, ತೇಜಸ್ ಅವರಿಗೆ 400, 500 ಮನು ವಾರಿಯರ್ಸ್, ಮತ್ತೆ 600 ಮತ್ತೆ ಕೆಂಪೇಗೌಡ ಕ್ರಿಕೆಟರ್ಸು, 600, 700 ಮನು ವಾರಿಯರ್ಸು ಕಡೆಯಿಂದ 1100, 1200 ವಾಪಸ್ ಕೆಂಪೇಗೌಡ ಕ್ರಿಕೆಟರ್ಸ್ ಹತ್ರ. ಬಿಡ್ 100 ಬ್ಯಾಟ್ಸ್ಮನ್, 200, 300 ವಾಪಸ್ ಈಗಲ್ಸ್ ಹತ್ರ. 400 ಕೆಂಪೇಗೌಡ ಕ್ರಿಕೆಟರ್ಸು, 500 ಈಗಲ್ಸು, 500 ಈಗಲ್ಸು. ಈಗಲ್ಸ್ ತಂಡದಿಂದ 500 ಕರೆಂಟ್. 700 ವಾಪಸ್ ಈಗಲ್ಸ್ ಕಡೆಯಿಂದ, 700 ಮತ್ತೆ ಈಗಲ್ಸ್ ಇಂದ, 800 ವಾಪಸ್ ಟೈಟನ್ಸ್ ಹತ್ರ, 800 ಟೈಟನ್ಸ್ ಹತ್ರ ಚಂದ್ರಶೇಖರ್ ಅವರು. 900 ಮತ್ತೆ ಈಗಲ್ಸು. 1000 ಬಂದಿದ್ದಾರೆ ಚಂದ್ರಶೇಖರ್ ವಾಪಸ್ ಟೈಟನ್ಸ್ ಹತ್ರ. 1000 ಟೈಟನ್ಸ್ ಕರೆಂಟ್ ಬಿಡ್ಡಿಂಗು. 1000. ಟೈಟನ್ಸ್ ಅವರು 1000 ಕರೆಂಟ್ ಬಿಡ್ಡು. 1100 ವಾಪಸ್ ಈಗಲ್ಸ್ ಹತ್ರ, 200 ವಾಪಸ್ ಟೈಟನ್ಸ್ ಹತ್ರ, 1200 ವಾಪಸ್ ಟೈಟನ್ಸ್ ಹತ್ರ. 1200 ಕರೆಂಟ್ ಬಿಡ್ಡು ಟೈಟನ್. 400 ವಾಪಸ್ ಟೈಟನ್ಸ್ ಹತ್ರ, 400 ಕರೆಂಟ್, 500 ವಾಪಸ್ ಈಗಲ್ಸ್ ಕಡೆಯಿಂದ. 1500 ಕರೆಂಟ್ ಬಿಡ್ಡು. 1600 ವಾಪಸ್ ಟೈಟನ್ಸ್ ಹತ್ರ, 1600 ವಾಪಸ್ ಟೈಟನ್ಸ್ ಹತ್ರ. 700 ಮತ್ತೆ ಈಗಲ್ಸ್ ಕಡೆಯಿಂದ. ಓಪನಿಂಗ್ ಬಿಡ್ 100 ಬ್ಯಾಟ್ಸ್ಮನ್, 300 ಮತ್ತೆ ಕೆಂಪೇಗೌಡ ಕ್ರಿಕೆಟರ್ಸು, 400 ಲೆಜೆಂಡ್ಸು, 500 ಕೆಂಪೇಗೌಡ ಕ್ರಿಕೆಟರ್ಸು, 600 ಲೆಜೆಂಡ್ಸು. ಕರೆಂಟ್ ಬಿಡ್ 600 ಇದೆ ಲೆಜೆಂಡ್ಸ್ ಹತ್ರ. 700 ಕೆಂಪೇಗೌಡ ಕ್ರಿಕೆಟರ್ಸು, 800 ಮತ್ತೆ ಲೆಜೆಂಡ್ಸು, 900 ಕೆಂಪೇಗೌಡ ಕ್ರಿಕೆಟರ್ಸು, 900 ಕೆಂಪೇಗೌಡ ಕ್ರಿಕೆಟರ್ಸು, 900 ಕರೆಂಟ್ ಬಿಡ್ಡಿಂಗು. ಓಪನಿಂಗ್ ಬಿಡ್ 100, 300 ಈಗಲ್ಸು, 300 ಈಗಲ್ಸ್, 400 ಡ್ರ್ಯಾಗನ್ಸ್, 400 ಡ್ರ್ಯಾಗನ್ಸ್ ತಂಡದಿಂದ ಇಮ್ರಾನ್ ಅವ್ರಿಗೆ 400, 400, 500 ಈಗಲ್ಸ್ ಇಂದ. ಕರೆಂಟ್ ಬಿಡ್ 500 ಈಗಲ್ಸ್ ತಂಡದಿಂದ, 600 ಡ್ರ್ಯಾಗನ್ಸ್ ಕಡೆಯಿಂದ, 700 ಮತ್ತೆ ಈಗಲ್ಸು, 700 ಈಗಲ್ಸು, 700 ಈಗಲ್ಸು. ಇಮ್ರಾನ್ ಅವ್ರಿಗೆ 700, 800 ವಾಪಸ್ಸು ಡ್ರ್ಯಾಗನ್ಸ್ ಕಡೆಯಿಂದ. 800, 800, 900 ಈಗಲ್ಸು, 900 ಈಗಲ್ಸು, ಈಗಲ್ಸ್ ಕಡೆಯಿಂದ 900, 1000 ಡ್ರ್ಯಾಗನ್ಸ್ ಕಡೆಯಿಂದ 1000. ಇಮ್ರಾನ್ ಅವರಿಗೆ 1000 ಡ್ರ್ಯಾಗನ್ಸ್ ಕಡೆಯಿಂದ. ಸಂತೋಷ್ ಅವರಿಗೆ ಓಪನಿಂಗ್ ಬಿಡ್ 100, 500 ಲೆಜೆಂಡ್ಸು, 500 ಲೆಜೆಂಡ್ಸ್, 600 ಡ್ರ್ಯಾಗನ್ಸು. ಕರೆಂಟ್ ಬಿಡ್ 600 ಡ್ರ್ಯಾಗನ್ಸ್ ಹತ್ರ. ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ. ಸೋಲ್ಡ್, ಸೋಲ್ಡ್ ಟು ಮನು ವಾರಿಯರ್ಸ್ 700ಗೆ.
200 ಈಗಲ್ಸ್ ಕಡೆಯಿಂದ, 300 ಮನು ವಾರಿಯರ್ಸ್, 400 ಈಗಲ್ಸ್, 500 ಮನು ವಾರಿಯರ್ಸ್, 600 ಈಗಲ್ಸ್, 700 ಮನು ವಾರಿಯರ್ಸ್, 800 ಈಗಲ್ಸ್, 900 ಮನು ವಾರಿಯರ್ಸ್, 1000 ಬಂದಿದ್ದಾರೆ ಈಗಲ್ಸ್, 1100 ಮನು ವಾರಿಯರ್ಸ್, 1200 ಈಗಲ್ಸ್, 300 ಮತ್ತೆ ಮನು ವಾರಿಯರ್ಸ್, 400 ಈಗಲ್ಸ್, 1400 ಕರೆಂಟ್ ಬಿಟ್ ಈಗಲ್ಸ್ ಹತ್ರ. 3 ಬಾರಿ 200 ಸೋಲ್ಡ್ ಟು ಈಗಲ್ಸ್ ಕಿರಣ್ ಕುಮಾರ್ 200ಗೆ. ಅಪ್ಪಿ ಅವ್ರಿಗೆ ಓಪನಿಂಗ್ ಬಿಡ್ 100. ಮನು ವಾರಿಯರ್ಸ್ ಓಪನ್ ಮಾಡಿದ್ದಾರೆ ಬಿಡ್ 100 ಒಂದು ಬಾರಿ. ಕೆಂಪೇಗೌಡ ಕ್ರಿಕೆಟರ್ಸ್ ಇಂದ 200, ಕೆಂಪೇಗೌಡ ಕ್ರಿಕೆಟರ್ಸ್ ಇಂದ 200 ಒಂದು ಬಾರಿ, ಎರಡು ಬಾರಿ. ಡ್ರ್ಯಾಗನ್ಸ್ ಕಡೆಯಿಂದ 300, ಡ್ರ್ಯಾಗನ್ಸ್ ಕಡೆಯಿಂದ 300, 400 ಕೆಂಪೇಗೌಡ ಕ್ರಿಕೆಟರ್ಸು, 400, 500 ವಾಪಸ್ ಡ್ರ್ಯಾಗನ್ಸ್ಗೆ, 500 ಡ್ರ್ಯಾಗನ್ಸ್ಗೆ, 600 ಮತ್ತೆ ಕೆಂಪೇಗೌಡ ಕ್ರಿಕೆಟರ್ಸ್ 600, 700 ವಾಪಸ್ ಡ್ರ್ಯಾಗನ್ಸ್ ಹತ್ರ, 700 ಕರೆಂಟ್ ಬಿಟ್ಟು, 700 ಒಂದು ಬಾರಿ, 700 ಎರಡು ಬಾರಿ ಡ್ರ್ಯಾಗನ್ಸ್ ಹತ್ರ, ಮೂರು ಬಾರಿ ಸೋಲ್ಡ್ ಟು ಡ್ರ್ಯಾಗನ್ಸ್ 700ಗೆ. ಅಪ್ಪಿ ಬ್ಯಾಟ್ಸ್ಮನ್. ಗಿರಿಬಾಬು ಅವರಿಗೆ ಓಪನಿಂಗ್ ಬಿಟ್ಟು 100, 200 ಡ್ರ್ಯಾಗನ್ಸ್ ಕಡೆಯಿಂದ, 200 ಡ್ರ್ಯಾಗನ್ಸ್ ಕಡೆಯಿಂದ, 300 ವಾಪಸ್ ಜೈ ಭೀಮ್ಗೆ, 300 ಜೈ ಭೀಮ್ ಕಡೆಯಿಂದ, 400 ಡ್ರ್ಯಾಗನ್ಸು, 400 ಡ್ರ್ಯಾಗನ್ಸು, 400 ಡ್ರ್ಯಾಗನ್ಸು ಗಿರಿಬಾಬು ಅವರಿಗೆ. ಶ್ರೀಯುತ ಅಮಿತ್ ಅವರಿಗೆ ಓಪನಿಂಗ್ ಬಿಡ್ 100, ಈಗಲ್ಸ್ 200, 300 ಮತ್ತೆ ಡ್ರ್ಯಾಗನ್ಸು, ಮತ್ತೆ ಡ್ರ್ಯಾಗನ್ಸ್ 300, ಡ್ರ್ಯಾಗನ್ಸ್ ಕಡೆಯಿಂದ 300, ಡ್ರ್ಯಾಗನ್ಸ್ ಕಡೆಯಿಂದ 300 ಅಮಿತ್ ಅವರಿಗೆ, 400 ಈಗಲ್ಸು, 400 ಈಗಲ್ಸು, 500 ಮತ್ತೆ ಡ್ರ್ಯಾಗನ್ಸು, 600 ಮತ್ತೆ ಈಗಲ್ಸು, 700 ಮತ್ತೆ ಡ್ರ್ಯಾಗನ್ಸು, 700 ಡ್ರ್ಯಾಗನ್ಸ್ ಕಡೆಯಿಂದ, 700 ಡ್ರ್ಯಾಗನ್ಸ್ ಕಡೆಯಿಂದ ಓಪನಿಂಗ್ ಬಿಡ್ 100, ಕೆಂಪೇಗೌಡ ಕ್ರಿಕೆಟರ್ಸ್ 100, ಈಗಲ್ಸ್ 200, ಮನು ವಾರಿಯರ್ಸ್ 300. ಈಗಲ್ಸ್ ಕಡೆಯಿಂದ 200.
ಮಣಿಕಂಠ ಅವರು ಈಗಲ್ಸ್ ಕಡೆಯಿಂದ 200. ಈಗ 200 ಒಂದು ಬಾರಿ. 300 ಮನು ವಾರಿಯರ್ಸ್ ಕಡೆಯಿಂದ, 400 ಮತ್ತೆ ಈಗಲ್ಸ್ಗೆ, 500 ಮನು ವಾರಿಯರ್ಸ್, 500 ಮನು ವಾರಿಯರ್ಸ್, 600 ಈಗಲ್ಸು, 600 ಈಗಲ್ಸು ಒಂದು ಬಾರಿ. 700 ಕೆಂಪೇಗೌಡ ಕ್ರಿಕೆಟರ್ಸ್ ಇಂದ 700, 700. ಮಣಿಕಂಠನವ್ರಿಗೆ 800 ವಾಪಸ್ ಈಗಲ್ಸ್ ಕಡೆಯಿಂದ 800, 900 ಕೆಂಪೇಗೌಡದಿಂದ 900, 1000 ಬಂದಿದ್ದಾರೆ ಈಗಲ್ಸ್ ಅವರು. ವಸಂತ್ 300 ಮನು ವಾರಿಯರ್ಸ್, 400 ಮತ್ತೆ ಈಗಲ್ಸು, 500 ಮನು ವಾರಿಯರ್ಸ್, 500ರಲ್ಲಿ ಕರೆಂಟ್ ಬಿಟ್ಟು, 600 ಮತ್ತೆ ಈಗಲ್ಸ್, 700 ಮತ್ತೆ ಮನು ವಾರಿಯರ್ಸ್, 700 ಮನು ವಾರಿಯರ್ಸ್, 800 ಮತ್ತೆ ಈಗಲ್ಸ್, 900 ಮನು ವಾರಿಯರ್ಸ್, 1000 ಬಂದಿದ್ದಾರೆ ಈಗಲ್ಸು, 1100 ಮನು ವಾರಿಯರ್ಸ್, 200 ಮತ್ತೆ ಈಗಲ್ಸು, 1300 ಮನು ವಾರಿಯರ್ಸ್, 400 ಮತ್ತೆ ಈಗಲ್ಸು, 500 ಮನು ವಾರಿಯರ್ಸ್, 600 ಈಗಲ್ಸು. ಈ ಈಗಲ್ಸ್ ಕಡೆಯಿಂದ 600, 1600. ಈಗಲ್ ಕಡೆಯಿಂದ 1600. ವಸಂತ್ ಅವ್ರಿಗೆ ಬ್ಯಾಟ್ಸ್ಮನ್ ಒಂದು ಬಾರಿ. 1700 ಮನು ವಾರಿಯರ್ಸ್ ಕಡೆಯಿಂದ ಮತ್ತೆ 1700, 800 ವಾಪಸ್ ಈಗಲ್ಸ್ ಕಡೆಯಿಂದ, 900 ಮನು ವಾರಿಯರ್ಸ್ ಇಂದ 900, 2000 ವಾಪಸ್ ಈಗಲ್ಸ್ ಕಡೆಯಿಂದ ವಸಂತ್ ಅವರಿಗೆ. 2100 ಮನು ವಾರಿಯರ್ಸ್ ಇಂದ, 2100 ಮನು ವಾರಿಯರ್ಸ್ ಕಡೆಯಿಂದ, 2100 ಕರೆಂಟ್ ಬಿಟ್ಟು ಮನು ವಾರಿಯರ್ಸ್ ಕಡೆಯಿಂದ. ಮಂಜುನಾಥ್ ಅವರಿಗೆ ಓಪನಿಂಗ್ ಬಿಡ್ 100. ಈಗಲ್ಸ್ ಕಡೆಯಿಂದ ಓಪನಿಂಗ್ ಬಿಡ್ 100 ಮಂಜುನಾಥ್ ಅವರಿಗೆ. ಈಗಲ್ಸ್ ಕಡೆಯಿಂದ 100, 100, 200 ಡ್ರ್ಯಾಗನ್ಸ್ ಇಂದ, 200 ಡ್ರ್ಯಾಗನ್ಸ್ ಇಂದ, 200 ಡ್ರ್ಯಾಗನ್ಸ್ ಇಂದ, 300 ಮತ್ತೆ ಈಗಲ್ಸ್, 400 ಡ್ರ್ಯಾಗನ್ಸ್, 400, 500 ಮತ್ತೆ ಈಗಲ್ಸ್, 600 ಡ್ರ್ಯಾಗನ್ಸ್, 700 ಮತ್ತೆ ಈಗಲ್ಸ್, 800 ಡ್ರ್ಯಾಗನ್ಸ್, 800 ಕರೆಂಟ್ ಬಿಡು, 900 ಈಗಲ್ಸ್, 900 ಈಗಲ್ಸ್, 900 ಕರೆಂಟ್ ಬಿಟ್ಟು ಈಗಲ್ಸ್ ಹತ್ರ, 1000 ಡ್ರ್ಯಾಗನ್ಸ್ ಹತ್ರ, 1000 ಡ್ರ್ಯಾಗನ್ಸ್ ಹತ್ರ ಒಂದು ಬಾರಿ. 1100 ವಾಪಸ್ ಈಗಲ್ಸ್ ಹತ್ರ, 1100, 1100 ಒಂದು ಬಾರಿ.
ಎರಡು ಬಾರಿ, ಮೂರು ಬಾರಿ ಈಗಲ್ಸ್ಗೆ ಸೋಲ್ಡ್ ಆಗಿದ್ದಾರೆ. ಓಪನಿಂಗ್ ಬಿಡ್ 100, 400 ಡ್ರ್ಯಾಗನ್ಸ್ಗೆ, 400 ಡ್ರ್ಯಾಗನ್ಸ್ ಕಡೆಯಿಂದ, 400 ಡ್ರ್ಯಾಗನ್ಸ್ ಕಡೆಯಿಂದ ದಶರಥ್ ಅವ್ರಿಗೆ 400 ಡ್ರ್ಯಾಗನ್ಸ್ ಕಡೆಯಿಂದ ಓಪನ್ ಕರೆಂಟ್ ಬಿಡ್ಡು 500 ಮತ್ತೆ ಜೈ ಭೀಮ್ ಕಡೆಯಿಂದ, 500 ಜೈ ಭೀಮ್ ಕಡೆಯಿಂದ, 500 ಜೈ ಭೀಮ್ ಕಡೆಯಿಂದ ಒಂದು ಬಾರಿ, ಎರಡು ಬಾರಿ, 600 ಕೆಂಪೇಗೌಡ ಕ್ರಿಕೆಟರ್ಸ್ ಇಂದ,
ಮೂರು ಬಾರಿ ಅನ್ನೋ ನೋಡ್ಬಿಟ್ಟು ಬಿಡ್ತಾ ಇದೀನಿ ಅಂತ ಹೇಳು.
600 ಕೆಂಪೇಗೌಡ ಕ್ರಿಕೆಟರ್ಸ್ ಇಂದ 600, ಕೆಂಪೇಗೌಡ ಕ್ರಿಕೆಟರ್ಸ್ ಇಂದ 600, 700 ಮತ್ತೆ ಜೈ ಭೀಮ್ ಕಡೆಯಿಂದ 700, 700 ಜೈ ಭೀಮ್ ಕಡೆಯಿಂದ, 100 ಲೆಜೆಂಡ್ಸ್ 200, ಕೆಂಪೆ ನಾನು ನೋಡಿರಲಿಲ್ಲ, ಇನ್ನು ಓಪನೇ ಮಾಡಿಲ್ಲ ಬಿಟ್ಟು. 300 ಲೆಜೆಂಡ್ಸ್ ಕಡೆಯಿಂದ 300 ಕರೆಂಟ್ ಬಿಟ್ಟು ಲೆಜೆಂಡ್ಸ್ ಕಡೆಯಿಂದ 300 ವಿಕ್ಕಿಗೆ, ಕರೆಂಟ್ ಬಿಟ್ಟು 300 ಲೆಜೆಂಡ್ಸ್ಗೆ, 400 ಡ್ರ್ಯಾಗನ್ಸ್ ಹತ್ರ, 400, 500 ಮತ್ತೆ ಲೆಜೆಂಡ್ಸ್ಗೆ, ಲೆಜೆಂಡ್ಸ್ಗೆ 500, 500 ಒಂದು ಬಾರಿ, ಎರಡು ಬಾರಿ, ಕೆಂಪೇಗೌಡದಿಂದ 600, ಮತ್ತೆ 700 ಲೆಜೆಂಡ್ಸ್ ಇಂದ, 700 ಲೆಜೆಂಡ್ಸ್ ಇಂದ, 800 ಕೆಂಪೇಗೌಡ, 900 ಲೆಜೆಂಡ್ಸು, 1000 ಕೆಂಪೇಗೌಡ, 1100 ಲೆಜೆಂಡ್ಸು, 1100ರಲ್ಲಿ ಇದ್ದಾರೆ ಲೆಜೆಂಡ್ಸ್ ಅವರು. 1100 ಕರೆಂಟ್ ಬಿಟ್ಟು 1100, 200 ವಾಪಸ್ ಕೆಂಪೇಗೌಡ, ಮತ್ತೆ 300 ಲೆಜೆಂಡ್ಸು, 400 ಕೆಂಪೇಗೌಡ, 500 ಲೆಜೆಂಡ್ಸು, 1500 ಲೆಜೆಂಡ್ಸ್ ಕಡೆಯಿಂದ, 1500 ಲೆಜೆಂಡ್ಸ್ ಕಡೆಯಿಂದ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಸೋಲ್ಡ್ ಟು ಲೆಜೆಂಡ್ಸ್ 1500ಗೆ. ದಿಲೀಪ್ ಅವರಿಗೆ ಓಪನಿಂಗ್ ಬಿಟ್ಟು 100, 200 ಮನು ವಾರಿಯರ್ಸ್ ಕಡೆಯಿಂದ, 200 ಮನು ವಾರಿಯರ್ಸ್ ಕಡೆಯಿಂದ, 300 ಡ್ರ್ಯಾಗನ್ಸ್ ಇಂದ, 400 ಮನು ವಾರಿಯರ್ಸ್ ಇಂದ, 500 ಡ್ರ್ಯಾಗನ್ಸ್ ಇಂದ, 600 ಮನು ವಾರಿಯರ್ಸ್, 700 ಡ್ರ್ಯಾಗನ್ಸ್, 800 ಮನು ವಾರಿಯರ್ಸ್, 900 ಡ್ರ್ಯಾಗನ್ಸ್, 900 ಡ್ರ್ಯಾಗನ್ಸ್, 900 ಡ್ರ್ಯಾಗನ್ಸ್ ಹತ್ರ, 900 ಡ್ರ್ಯಾಗನ್ಸ್ ಹತ್ರ. ಒಂದು ಬಾರಿ, ಎರಡು ಬಾರಿ. ಮನು ವಾರಿಯರ್ಸ್ ಅವರಿಗೆ 1000, 1100 ವಾಪಸ್ಸು ಈಗಲ್ಸ್ ಹತ್ರ. 1100 ಈಗಲ್ಸ್ ಹತ್ರ. 1100 ಈಗಲ್ಸ್ ಹತ್ರ. 1100 ಒಂದು ಬಾರಿ. ಟೈಟನ್ಸ್ ಅವ್ರಿಗೆ 1200. ಟೈಟನ್ಸ್ ಅವ್ರಿಗೆ 300 ವಾಪಸ್ ಈಗಲ್ಸ್ ಹತ್ರ. 400 ಟೈಟನ್ಸ್ ಹತ್ರ. 1400 ಟೈಟನ್ಸ್ ಹತ್ರ. 1400 ಟೈಟನ್ಸ್ ಹತ್ರ. ಒಂದು ಬಾರಿ. 1500 ವಾಪಸ್ ಈಗಲ್ಸ್ ಹತ್ರ. 1500, 600 ವಾಪಸ್ ಟೈಟನ್ಸ್ ಹತ್ರ.
ಟೈಟನ್ಸ್ 5600 ಇದೆ. ಜೈ ಭೀಮ್ ಕ್ರಿಕೆಟರ್ಸ್ 11,300 ಇದೆ. ಅವ್ರು ಆಲ್ರೆಡಿ ಎರಡು, ನಾಲ್ಕು, ಆರು ಜನ ತಗೊಂಡಿದ್ದಾರೆ. ಇನ್ನು ಅವ್ರಿಗೆ ಬೇಕಾಗಿರೋದು ಐದೇ ಜನ. ನೆಕ್ಸ್ಟು ಕೆಂಪೇಗೌಡ ಕ್ರಿಕೆಟರ್ಸ್ ನಾಲ್ಕು ಜನ ತಗೊಂಡಿದ್ದಾರೆ. 7400 ಅಮೌಂಟ್ ಉಳಿಕೆಯಲ್ಲಿದೆ. ನೆಕ್ಸ್ಟ್ ಹೀಲಲಿಗೆ ಡ್ರ್ಯಾಗನ್ಸ್ ಇಬ್ಬರು ತಗೊಂಡಿದ್ದಾರೆ. Remaining amount 8100. Manu warriors ಮೂವರು ತಗೊಂಡಿದ್ದಾರೆ. ರಿಮೈನಿಂಗ್ ಅಮೌಂಟ್ 11,500. ಅದೇ ರೀತಿ ಹೀಲಲಿಗೆ ಲೆಜೆಂಡ್ಸ್ ಇಬ್ಬರು ತಗೊಂಡಿದ್ದಾರೆ. 13,300 ಇದೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೀಲಲಿಗೆ ಪ್ರೀಮಿಯರ್ ಲೀಗು ಸತತ 3ನೇ ವರ್ಷಕ್ಕೆ ಈ ದಿನ ನಾವು ಬೆಡ್ಡಿಂಗ್ ಆಕ್ಷನ್ಗೆ ಒಂದು TS ಹೋಟೆಲಲ್ಲಿ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಕಳೆದ ವರ್ಷ ವಿಜೇತ ಆದಂಥ ಮನು ವಾರಿಯರ್ಸ್ ತಂಡದವರು ಈ ಬಾರಿ ಆರ್ಗನೈಸನ್ನು ವಹಿಸ್ಕೊಂಡಿದ್ದಾರೆ. ಅವರ ಜೊತೆಯಲ್ಲಿ ನಾವು ಇರ್ತಕ್ಕಂಥ 7 ತಂಡದವರು ಕೂಡ ಅವರ ಜೊತೆ ಜೊತೆಗೂಡಿ ಅವರಿಗೆ ಒಂದು ಸಹಕಾರವನ್ನು ಕೊಡ್ತಾ ಈ ಬಾರಿಯೂ ಕೂಡ ಈ ಒಂದು ಟೂರ್ನಿಮೆಂಟನ್ನು ಯಶಸ್ವಿಗೊಳಿಸಬೇಕು. ಎಲ್ಲ ಜಾತಿ ಧರ್ಮದ ಎಲ್ಲ ವರ್ಗದವ್ರನ್ನ ಜೊತೆಯಲ್ಲಿ ಕೂಡಿಸ್ಕೊಂಡು ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು. ಎಲ್ಲರಿಗೂ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ತಂಡಗಳಿಗೂ ಒಳ್ಳೆಯದಾಗಲಿ.
ಪ್ರತಿ ಬಾರಿಯಂತೆ ಈ ಬಾರಿಯೂ ಹೀಲಲಿಗೆಯಲ್ಲಿ ಹೀಲಲಿಗೆ ಪ್ರೀಮಿಯರ್ ಲೀಗ್ ಸೀಸನ್ 3ನ ಆಯೋಜಿಸ್ತಾ ಇದ್ದೀವಿ. ಸೊ ಇದೇ ತಿಂಗಳು ಮಾರ್ಚ್ 16ರಿಂದ ಈ ಟೂರ್ನಿಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ. ಮೊದಲನೆಯಂತೆ ಮಾತಾಡಿದಂತೆ ಕಳೆದ ಬಾರಿ ಗೆಲುವು ಕಂಡಂಥ ಮನು ವಾರಿಯರ್ಸ್ ತಂಡ ಈ ಬಾರಿ ಆಯೋಜಿಸ್ತಾ ಇದ್ದಾರೆ. ಅವರು ಈ ಬಾರಿ ಯಶಸ್ವಿಯಾಗಿ ಆಯೋಜಿಸಲಿ ಅಂತ ಕೋರ್ಕೊಳ್ತಾ ಇದ್ದೀನಿ.
ಹೀಲಲಿಗೆ ಪ್ರೀಮಿಯರ್ ಲೀಗ್ ಸೀಸನ್ 3, 2 ಸೀಸನ್ ಯಶಸ್ವಿಯಾಗಿ ಮುಗಿಸಿ 3ನೇ ಸೀಸನ್ ಕಾಲಿಟ್ಟಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. 8 ಟೀಮ್ಗಳು ಭಾಗಿಯಾಗಿದೆ. ಅದರಲ್ಲಿ 7 ಟೀಮ್ ಮಾತ್ರ ಬಿಡ್ಡಿಂಗಲ್ಲಿದೆ. ಒಂದು ಟೀಮ್ ಮಾತ್ರ ಸೀನಿಯರ್ ಟೈಗರ್ಸು. ನಮ್ಮ ಹೀಲಲಿಗೆಯಲ್ಲಿರೋ ಸೀನಿಯರ್ಸ್ ಎಲ್ಲ ನಾವೇ ಒಂದು ಟೀಮ್ ಮಾಡ್ತೀವಿ ಅಂದಿದ್ದಾರೆ. ಅದು ತುಂಬ ಸಂತೋಷ. ಅವ್ರ ಜೊತೆಯಲ್ಲಿ ನಾವು ಕ್ರಿಕೆಟ್ ಆಡ್ತಾರೆ, ನಮಗೂ ಸಂತೋಷ. ನಮ್ಮ ಜೊತೆ ಅವರು ಕ್ರಿಕೆಟ್ ಆಡ್ತಾರೆ, ಸಂತೋಷ. ಬಾಕಿ ಇರೋ 7 ಟೀಮ್ಗೆ ಆಲ್ the best ಹೇಳ್ತಾ, ಈ ಬಾರಿ ಮನು ವಾರಿಯರ್ಸ್ ತಂಡ ಈ ಟೂರ್ನಿಯ ನೇತೃತ್ವವನ್ನು ವಹಿಸಿದೆ. ಅದ್ರ ಜೊತೆಗೆ ಹೀಲಲಿಗೆಯಲ್ಲಿ ಕ್ರಿಕೆಟ್ ಅಂದರೆ ಮೊದಲಿಗೆ ಬರೋದು ಟೋನಿ ಮತ್ತು ನವೀನ್ ಅವರು ತುಂಬ ಯಶಸ್ವಿಯಾಗಿ ಎಲ್ಲ ಚಟುವಟಿಕೆಯಲ್ಲಿ ಭಾಗವಹಿಸಿ ಎಲ್ಲ ಕ್ರಿಕೆಟ್ ಟೂರ್ನಿಯನ್ನು ಯಶಸ್ವಿಗೊಳಿಸಿದ್ದಾರೆ. ಅದರ ಜೊತೆಗೆ ಮನು ವಾರಿಯರ್ಸ್ ಜೊತೆ ಅವರು ಸೇರಿಕೊಂಡು ಇದನ್ನ ಯಶಸ್ವಿ ಮಾಡ್ತಾರೆ. ಮಾರ್ಚ್ 9ನೇ ತಾರೀಕು ಮುನ್ಪಾಬ್ ರೆಡ್ಡಿ ಅವರ ಜಾಗದಲ್ಲಿ ಈ ಟೂರ್ನಿಗೆ ಚಾಲನೆ ಸಿಗುತ್ತೆ. ಎಲ್ಲರಿಗೂ ಆಲ್ the best.
ನನ್ನ ಹೆಸರು ಮಂಜುನಾಥ್ ಅಂತ. ಜೈ ಭೀಮ್ ಕ್ರಿಕೆಟಿಗರ್ಸು ಫಸ್ಟ್ ಟೈಮು ಚಾನ್ಸ್ ಕೊಟ್ಟಿದ್ದಾರೆ. ಇದು 3ನೇ ಸೀಸನ್ ಆಗಿ ನಮಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಅವರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು 8 ಟೀಮ್ ಕಟ್ಟಿದ್ದಾರೆ. ಹಾಗೆ ಈ HPL ಈ ಚಂದಾಪುರ ಮತ್ತು ಈ ವಾರ್ಡ್ ಮೆಂಬರ್ ಥರ ಟೂರ್ನಮೆಂಟ್ ನಡೆಸ್ಕೊಂಡು ಬರ್ತಾಯಿದ್ದಾರೆ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ಟೀಮ್ಗೆ ಆಲ್ the best ಹೇಳ್ಕೊಂಡು ಎಲ್ಲ ಟೀಮ್ಗಳಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಹೀಲಲಿಗೆ HPL ಈ ಥರ್ಡ್ ಸೀಸನ್ ಆಗಿರೋದ್ರಿಂದ ಅದ್ದೂರಿಯಾಗಿ ಇಷ್ಟು ದಿನ 3 ಸೀಸನ್ನು ನಡ್ಸ್ಕೊಂಡು ಬರ್ತಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಅದೇ ರೀತಿಯೇ ನಮ್ಮ ಜೊತೆಯಲ್ಲಿ 7 ಟೀಮ್ ಇದೆ, ಅವ್ರಿಗೂ ಶುಭಾಶಯ ಕೋರ್ತಾ ನಮಗೂ ಅವ್ರ ಕಡೆಯಿಂದ ಒಳ್ಳೆ ಶುಭಾಶಯ ಸಿಗಲಿ, ಹೀಲಲಿಗೆ ಗ್ರಾಮಸ್ಥರ ಕಡೆಯಿಂದ ಸಹಕಾರ ಸಿಗಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ತಿಳಿಸ್ತೀವಿ.
ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೆ ನಮಸ್ಕಾರ. ಇದು ಬಂದ್ಬಿಟ್ಟು HPLನ ಮೂರನೇ ಆವೃತ್ತಿ ಆಗಿರುತ್ತದೆ. ನಮ್ಮದು ಹೀಲಲಿಗೆ ಟೈಟನ್ಸ್ ಅಂತ ಹೊಸ ತಂಡವನ್ನು ಈ ಬಾರಿ ತಗೊಂಬಂದಿದ್ದೀವಿ. ಆ್ಯಕ್ಚುಲಿ ನಾವು ಕೂಡ ಲಾಸ್ಟ್ ಟೈಮ್ ಪ್ಲೇಯರ್ಸ್ ಆಗಿ ಬೇರೆ ಟೀಮಲ್ಲಿ ಆಡಿದ್ವಿ. ನಮಗೂ ಒಂದು ಅವಕಾಶ ಕೊಟ್ಟಿದ್ದಾರೆ ಹೊಸ ಟೀಮ್ ಮಾಡಿಕೊಂಡು ಆಡೋದಕ್ಕೆ. ಇದಕ್ಕೆ ನಮ್ಮ ಹೀಲಲಿಗೆ ಗ್ರಾಮದ ಎಲ್ಲ ಗಣ್ಯ ವ್ಯಕ್ತಿಗಳಿಂದನೂ ನಮಗೆ ಸಪೋರ್ಟ್ ಸಿಗ್ತಾ ಇದೆ. ಹಾಗೂ ನಮ್ಮ ಹೀಲಲಿಗೆಯಲ್ಲಿ ಸುಮಾರು ಒಂದು 100ಕ್ಕಿಂತ ಹೆಚ್ಚು ಆಟಗಾರರಿದ್ದಾರೆ. ಅದರಿಂದ ಟೀಮ್ಗಳು ಹೆಚ್ಚಾಗ್ತಿದೆ. ಇನ್ನು ಬರ್ತಾ ಬರ್ತಾ ಬರುವ ಮುಂದಿನ ವರ್ಷಗಳಲ್ಲಿ ಇವಾಗ 8 ಟೀಮ್ ಇರೋದು ಮೇ ಬಿ ಇನ್ನೂ 10 ಟೀಮ್ ಆಗ್ಬೋದು, 15 ಟೀಮ್ ಆಗ್ಬೋದು. ಹೀಗೆ ನಾವು ಆಟಗಾರರು ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತೀವಿ ಈ ಮೂಲಕ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
HPL season 3 biddings ಆರಂಭವಾಗಿದೆ. ಈ ಬಾರಿ 2 ಹೊಸ ಟೀಮ್ಗಳನ್ನು ಸೇರಿಸ್ಕೊಂಡು ಇನ್ನೂ ಹೆಚ್ಚಾಗಿ ಮತ್ತು ಹೊಸದಾಗಿ ನವೀನವಾಗಿ ಟೀಮ್ಗಳನ್ನ ಕಟ್ಕೊಂಡು ಅವರು ಕ್ರೀಡಾ ಸ್ಫೂರ್ತಿಯಿಂದ ಆಯೋಜನೆ ಮಾಡಿದ್ದಾರೆ. ಹೀಲಲಿಗೆ ಪ್ರೀಮಿಯರ್ ಲೀಗ್ ಆಯೋಜಕರಾದ ಟೋನಿ ಮತ್ತು ಎಲ್ಲ ಗೆಳೆಯದ ಬಳಗದವರಿಗೂ ವಂದನೆಗಳನ್ನು ಹೇಳ್ತಾ, ಈ ಸೀಸನ್ 3 ಎಲ್ಲರೂ ಕ್ರೀಡಾ ಉತ್ಸಾಹದಿಂದ ಪಾಲ್ಗೊಂಡು ಅಂಪೈರ್ಗಳ ತೀರ್ಮಾನವೇ ಅಂತಿಮ ತೀರ್ಮಾನವಾಗಿರುತ್ತದೆ. ಎಲ್ಲ ಅದಕ್ಕೆ ಬದ್ಧರಾಗಿ ಸಹಕಾರದಿಂದ ವರ್ತಿಸಬೇಕು ಅಂತ ಕೇಳ್ಕೊಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಪ್ರೀಮಿಯರ್ ಲೀಗ್ ಸೀಸನ್ 3ಕ್ಕೆ ಎಲ್ಲರಿಗೂ ಸುಸ್ವಾಗತ. ಇದು ಮೂರನೇ ಸೀಸನ್. ಮೊದಲನೇ ಸೀಸನಲ್ಲಿ 6 ತಂಡಗಳಿದ್ದು, ಎರಡನೇ ಸೀಸನಲ್ಲಿ 7 ತಂಡ ಮತ್ತು ಮೂರನೇ ಸೀಸನಲ್ಲಿ 8 ತಂಡ. ಇದರಿಂದ ನಾವು ಏನು ನೋಡ್ಬೋದು ಅಂದರೆ, ಪ್ರತಿಯೊಂದು ವರ್ಷವೂ ಒಂದು ಹೊಸ ತಂಡ ಇರ್ಬೋದು, ಹೊಸ ಆಟಗಾರರು ಇರ್ಬೋದು, ಸೇರ್ಪಡೆಯಾಗಿ ಬರ್ತಾ ಇದ್ದಾರೆ. ಕ್ರೀಡೆಗೆ ನಮ್ಮ ಗ್ರಾಮದಲ್ಲಿ ಒಳ್ಳೆಯ ಸಪೋರ್ಟ್ ಇದೆ. ಇದು ಹೀಗೆ ಮುಂದುವರಿಬೇಕು. ಇದು ಯುವಕರಿಗೆ ಸ್ಫೂರ್ತಿ ಆಗಬೇಕು. ಎಲ್ಲ ಯುವಕರು ಒಳ್ಳೆಯ ಮಾರ್ಗದಲ್ಲಿ ನಡಬೇಕೆಂದು.
HPL season 3ಗೆ ಎಲ್ಲ ತಂಡದವ್ರಿಗೂ ಶುಭ ಕೋರುತ್ತೇನೆ. All the best.
ಮೊದಲನೇ ಬಾರಿಗೆ ಎಲ್ಲರಿಗೂ HPL season 3ಕ್ಕೆ ಆದರವಾದ ಸ್ವಾಗತವನ್ನು ಕೋರುತ್ತೇನೆ. ಈ ದಿನಾಂಕ ಮಾರ್ಚ್ 9/3/2025ರಂದು ಮೊದಲ HPL ಸೀಸನ್ನ ಪಂದ್ಯಾವಳಿಗಳು ಆರಂಭವಾಗುತ್ತದೆ. ಇಲ್ಲಿ ಹೊಸದಾಗಿ ಬಂದಂಥ ನವೀಕರಣವಾದಂಥ 3 ತಂಡಗಳಿದೆ. ಆ 3 ತಂಡಗಳಿಗೂ ಆಲ್ the best ಹೇಳ್ತೀನಿ. ಅದೇ ರೀತಿ 4 ತಂಡ ಹಳೇದಿದೆ, ಅವ್ರಿಗೂ ಸಹ ಆಲ್ the best ಹೇಳಕ್ಕೆ ಬರ್ತೀನಿ. ಕ್ರೀಡೆಯಲ್ಲಿ ಎಲ್ಲ ರೀತಿಯ ಯಾವುದೇ ತೊಂದರೆ ಇಲ್ದಿರ ಗಲಾಟೆ ಗಲಭೆ ಏನೂ ಇರೋದಿಲ್ಲ ಅಂತ ನನಗೆ ಗೊತ್ತು. ಈ ಸೀಸನ್ನು ಎಲ್ಲರೂ ಉತ್ತಮವಾಗಿ ಆಡಬೇಕಂತ ಅವ್ರಿಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ.